Okay friends, ಇವಾಗ ಟೈಮ್ ಬಂದು ಎರಡೂವರೆ ಆಯಿತು, ಟೂ ಥರ್ಟಿ ಟೈಮ್. ಈಗ ಮಾಲ್ಟ್ ಇನ್ನೂ ಹುರಿಯೋದು ಬಾಕಿ ಇದೆ. ಇನ್ನು ಸುಮಾರು ಅಂದರೆ ಸ್ವಲ್ಪ ರಾಗಿ ಮತ್ತು ಮಿಲೆಟ್ಸ್ ಎರಡೂ ಇದೆ ಅಷ್ಟೇ. ಅಷ್ಟನ್ನು ಹುರಿದ್ರೆ ಆಯಿತು. ಆಂಟಿ ಇವಾಗ ಊಟದ ಬ್ರೇಕ್ ಅಂತ ಹೋಗಿದ್ದಾರೆ. ಟೈಮ್ ಬಂದು ಇವಾಗ ಟೂ ಥರ್ಟಿ, ಹಾಗಾಗಿ ಅವರು ಊಟದ ಬ್ರೇಕ್ ಹೋಗಿದ್ದಾರೆ. ನನ್ನ ಕೆಲಸ ಮಾಲ್ಟ್ ಮಿಲ್ಕ್ ಮಾಲ್ಟದು ಜರಡಿ ಹಿಡಿಯೋವಂಥ ಕೆಲಸ. ಈಗ ಇಷ್ಟೊತ್ತು ಅದು ತಣ್ಣಗಾಗಿಬಿಟ್ಟಿದ್ವಿ, ಅಂದರೆ ಇಲ್ಲೇ ಇವಾಗ ಜಸ್ಟು ಅದ್ರ ಮೇಲೆ ಮುಚ್ಚಿದಂಥ ವೇಲನ್ನು ಎತ್ತಿಟ್ಟಿದ್ದು. ವೇಲನ್ನ ತೆಗೆದಿಟ್ಟು ಜರಡಿ ಆಡೋಣ ಅಂತ ಮಿಲ್ಕ್ ಮಾಲ್ಟನ್ನು ತೆಗೆದೆ. ಈಗ ನನಗೆ ಆಂಟಿ ಊಟ ಮಾಡ್ಕೊಂಡು ಬರೋವರೆಗೂ ನಾನು ಜರಡಿ ಆಡ್ತಾ ಇರ್ತೀನಿ. ಆನಂತರ ಆಂಟಿ ನಾನು ಇಬ್ಬರು ಸೇರಿ ಪ್ಯಾಕ್ ಮಾಡ್ಕೊಳ್ಳುವಂಥದ್ದು. ಈ ಕಡೆ ಮಿಲ್ಕ್ ಮಾಲ್ಟ್, ಆ ಕಡೆ ರಾಗಿ ಮಾಲ್ಟ್, ಹೀಗೆ ಕೆಲಸಗಳಾಗ್ತಾ ಇರುತ್ತೆ ಫ್ರೆಂಡ್ಸ್. ಡೈಲಿ ಏನಾದರೂ ಒಂದು ಕೆಲಸ ಸುಷ್ಮಂಗೆ ಇದ್ದೇ ಇರುತ್ತೆ. ಈಗ ಅವ್ರು ಊಟ ಮಾಡ್ಕೊಂಡು ಬರೋವರೆಗೂ ನನ್ನ ಕೆಲಸ ಜರಡಿ ಹಿಡಿಯೋದು.
ನಿಮ್ಮೆಲ್ಲರ ಒಂದು ಪ್ರೀತಿ, ಆರೈಕೆ ಜೊತೆಗೆ ಬೆಂಬಲದಿಂದ ಇವತ್ತು ಸಿರಿಮನೆ ಪ್ರಾಡಕ್ಟ್ ಒಂದರಿಂದ ಮತ್ತೊಂದು ಮತ್ತೊಂದು ಅನ್ನೋ ಹಾಗೆ ಒಂದೊಂದೇ ಮೆಟ್ಟಿಲನ್ನು ಏರ್ತಾ ಒಂದೊಂದೇ ಪ್ರಾಡಕ್ಟ್ನ ಸೇರಿಸ್ತಾ ಬರ್ತಾ ಇದ್ದೀನಿ. ಹಾಗೆ ಮತ್ತೆ ಇನ್ನೆರಡು ಪ್ರಾಡಕ್ಟು ನಿಮ್ಮ ಸಿರಿಮನೆ ಕಡೆಯಿಂದನೂ ಬರ್ತಾ ಇದೆ. ಇದು ನಿಮ್ಮೆಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುವಂತಹ ಪ್ರಾಡಕ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇನ್ನೇನು ಹಬ್ಬಗಳು ಬರ್ತಾ ಇದೆ, ಜೊತೆಗೆ ಈ ಒಂದು ಚಳಿ ಮಳೆಗಾಲದಲ್ಲಿ ನಮಗಂತೂ ಸಂಜೆ ಆಯಿತು ಅಂತಂದರೆ ಏನಾದರೂ ಎಣ್ಣೆಯಲ್ಲಿ ಕರೆದು ತಿನ್ನಬೇಕು ಅನ್ನೋ ಒಂದು ಫೀಲ್ ಆಗುತ್ತೆ. ಆ ಒಂದು ಕರೆದು ತಿನ್ನೋದಕ್ಕೆ ನಿಮಗೆ ಇಷ್ಟ ಆಗೋ ಥರ ಚಕ್ಲಿ ಮತ್ತು ನಿಪ್ಪಟ್ಟು ರೆಡಿ ಮಿಕ್ಸ್ ಪೌಡರ್ನ ನಾನು ತೊಗೊಂಬರ್ತಾ ಇದ್ದೀನಿ. ಇದಕ್ಕೆ ನಾನು ಬಳಸ್ತಾ ಇರೋದು ಸೋನಾ ಮಸೂರಿ ರಾ ರೈಸ್ ಅಕ್ಕಿನ. ಏಕೆಂದರೆ ನಾನು ನಾರ್ಮಲಾಗಿ ನಮ್ಮ ಮನೇಲಿ ಮಾಲ್ಟ್ ಪೌಡರ್ಗೆ ಪ್ರ ಮತ್ತು ಮೆಂತ್ಯ ಹಿಟ್ಟು ಎಲ್ಲದಕ್ಕೂ ಕೂಡ ರಾಜಮುಡಿ ಅಕ್ಕಿನೇ ಬಳಸ್ತೀನಿ. ಅದರ ಬಣ್ಣ ಬಂದು ಸ್ವಲ್ಪ ಕೆಂಪಾಗಿರೋದ್ರಿಂದ ನಿಮಗೆ ಚಕ್ಲಿ ಮತ್ತು ನಿಪ್ಪಟ್ಟು ಹಿಟ್ಟನ್ನು ನಾನು ಅದೇ ಅಕ್ಕಿ ಬಳಸಿದರೆ ಅದು ಬೆಂದಿದ ನಂತರ ಸ್ವಲ್ಪ ಕಲರು ಕಪ್ಪಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಈ ಸರಿ ಈ ಒಂದು ಚಕಲಿ ಜೊತೆ ನಿಪ್ಪಟ್ಟು ಹಿಟ್ಟನ್ನು ಮಾಡೋದಕ್ಕೆ ಸೋನಾ ಮಸೂರಿ ರಾ ರೈಸನ್ನು ಬಳಸ್ತಾ ಇದ್ದೀನಿ. ಹಾಗೆ ಈ ಎರಡೂ ಪ್ರಾಡಕ್ಟ್ಗೂ ಕೂಡ ನಾನು ಒಂದು ಸ್ವಲ್ಪನೂ ಕೂಡ ಮೈದಾ ಹಿಟ್ಟನ್ನು ಬಳಸಿಲ್ಲ. ಮೈದಾ ಹಿಟ್ಟು ಬಳಸದೆ ಮಾಡಿರುವಂತಹ ಚಕಲಿ ಜೊತೆಗೆ ನಿಪ್ಪಟ್ಟಿನ ರೆಡಿ ಮಿಕ್ಸ್ ಪೌಡರ್ ನಿಮಗೆ ಸಿಗ್ತಾ ಇದೆ ಸಿರಿಮನೆ ಕಡೆಯಿಂದ. ಇದು ಬಂದು ಒಂದು ಕೆ ಜಿಗೆ ನಾನ್ನೂರ ಐವತ್ತು ರೂಪಾಯಿ ಇರುತ್ತೆ. ನೀವು ಚಕ್ಲಿ ಹಿಟ್ಟು ತೊಗೊಂಡ್ರು ನಿಪ್ಪಟ್ಟು ಹಿಟ್ಟು ತೊಗೊಂಡ್ರು ಸೇಮ್ ರೈಟ್, ಒಂದು ಕೆ ಜಿಗೆ ನಾನ್ನೂರ ಐವತ್ತು ರೂಪಾಯಿ. ಇದು ಅರ್ಧ ಕೆ ಜಿ ಪ್ಯಾಕೆಟಲ್ಲೂ ಕೂಡ ಅವೈಲೇಬಲ್ ಇದೆ. ಅರ್ಧ ಕೆ ಜಿಗೆ ಇನ್ನೂರ ಇಪ್ಪತ್ತೈದು ರೂಪಾಯಿ. ಇದಕ್ಕೆ ನಾನು ಬಳಸಿರುವಂಥದ್ದು ಅಕ್ಕಿ, ಹುರ್ಗಡ್ಲೆ, ಉದ್ದಿನಬೇಳೆ, ಜೊತೆಗೆ ಹೆಸರುಬೇಳೆ, ಆನಂತರ ಮೆಣಸಿನ್ಕಾಯಿ. ಈ ಜೊತೆಗೆ ಇದಕ್ಕೆ ನಾನು ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಹೇಳಬೇಕು ಅಂದರೆ ನಿಪ್ಪಟ್ಟು ಹಿಟ್ಟಿಗೆ ನಾನು ಕಡಲೆಬೇಳೆನೂ ಕೂಡ ಆ್ಯಡ್ ಮಾಡಿದ್ದೀನಿ. ಇದಿಷ್ಟೆಲ್ಲ ಆ್ಯಡ್ ಮಾಡಿ ಯಾವ ರೀತಿಯಾಗಿ ಬರುತ್ತೆ, ಜೊತೆಗೆ ಹೇಗೆ ಈ ಒಂದು ರೆಡಿ ಮಿಕ್ಸ್ ಪೌಡರಲ್ಲಿ ನಾವು ಚಕ್ಲಿ ಆಗ್ಬೋದು, ನಿಪ್ಪಟ್ಟು ಆಗ್ಬೋದು ಮಾಡ್ಕೋಬೋದು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ.
ಈ ಹಿಟ್ಟಲ್ಲಿ ಮೇನ್ ಏನಪ್ಪ ಅಂದರೆ ನೀವು ಕಲಸುವಂತಹ ವಿಧಾನ, ಜೊತೆಗೆ ಎಣ್ಣೆ ಯಾವ ರೀತಿ ಹಾಕ್ಕೊಳ್ತೀರಾ ಆ ರೀತಿಯಾಗಿ. ಯಾಕಂದರೆ ಜಾಮೂನ್ ಪೌಡರ್ ನೀವು ಯಾವ ರೀತಿಯಾಗಿ ತೊಗೊಂಬಂದಾಗ ಮನೇಲಿ ಹೇಗೆ ಮಿಕ್ಸ್ ಮಾಡ್ತೀರಾ ನೋಡಿ, ಅದರ ಮೇಲೆ ನೀವು ಮಾಡುವಂತಹ ಉಂಡೆ ಎಣ್ಣೆಗೆ ಹಾಕಿದಾಗ ಒಡೆಯುವಂಥದ್ದು ಇಲ್ಲ ಕಲಸೋಗುವಂಥದ್ದು ಹೇಗೆ ಡಿಪೆಂಡ್ ಇರುತ್ತೋ ಅದೇ ಥರನೇ ಈ ಒಂದು ಹಿಟ್ಟಿನ ಹದ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದಕ್ಕೆ ನೀವು ಯಾವುದೇ ಕಾರಣಕ್ಕೂ ಉಪ್ಪನ್ನು ಕೂಡ ಆ್ಯಡ್ ಮಾಡೋ ಹಾಗಿಲ್ಲ. ನಾನು ಉಪ್ಪನ್ನು ಕೂಡ ಸೇರಿಸಿನೇ ರೆಡಿ ಮಾಡಿ ಕೊಡ್ತಾ ಇರುವಂಥದ್ದು. ಜಸ್ಟ್ ನೀವು ಇದಕ್ಕೆ ಕಾದಿರುವಂಥ ಎಣ್ಣೆ ಹಾಕಿ ನೀರಲ್ಲಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟಿನ ಹದಕ್ಕೆ ನೀವು ರೆಡಿ ಮಾಡಿಕೊಂಡು ಎಣ್ಣೆಯಲ್ಲಿ ಕರೆದು ತಿನ್ನುವಂಥದ್ದು ಅಷ್ಟೇ. ಇದರಲ್ಲಿ ಎಲ್ಲ ರೀತಿಯಂಥ ಪದಾರ್ಥಗಳನ್ನು ನಾನೇ ಸೇರಿಸಿರ್ತೀನಿ. ಚಕ್ಲಿಗೆ ಜೀರಿಗೆ ಜೊತೆಗೆ ಎಳ್ಳನ್ನು ಕೂಡ ಆ್ಯಡ್ ಮಾಡಿರ್ತೀನಿ. ಹಾಗೆ ನಿಪ್ಪಟ್ಟಿಗೂ ಅಷ್ಟೇ ಕಡಲೆಕಾಯಿ ಬೀಜ ಜೊತೆಗೆ ಮೆಣಸಿನ್ಕಾಯಿ ಸಪ್ರೇಟ್ ಪೌಡರ್ ಕೂಡ ಮಾಡಿಟ್ಟಿರ್ತೀನಿ. ಎಲ್ಲನೂ ಕೂಡ ನೀವು ಒಂದ್ಸರಿ ತರಿಸಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಶೇರ್ ಮಾಡ್ಕೊಳ್ಳಿ. ಈಗ ನಾನಿಲ್ಲಿ ಫಸ್ಟ್ ಚಕ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಒಂದು ಸಿರಿಮನೆ ಪ್ರಾಡಕ್ಟ್ ಏನಿದೆ ಚಕ್ಲಿ ರೆಡಿ ಮಿಕ್ಸ್ ಪೌಡರ್, ಅದನ್ನು ನಾನು ಮೂರು ಕಪ್ಪಷ್ಟು ತೊಗೊಂಡಿದ್ದೀನಿ. ಮೂರು ಕಪ್ಪಿಗೆ ನೀವು ಯಾವ ಕಪ್ಪಲ್ಲಿ ಮೂರು ಕಪ್ಪು ಪೌಡರ್ನ ತೊಗೊಳ್ತೀರಾ ಅದೇ ಕಪ್ಪಲ್ಲೇ ನೀವು ಕಾಲು ಕಪ್ಪಷ್ಟು ಎಣ್ಣೆ ತೊಗೋಬೇಕಾಗತ್ತೆ. ಆದಷ್ಟು ನೆನಪಲ್ಲಿಟ್ಕೊಳ್ಳಿ, ಎಣ್ಣೆ ಕಡಿಮೆ ಇದ್ದರೂ ಪರವಾಗಿಲ್ಲ, ಎಣ್ಣೆ ಜಾಸ್ತಿ ಆಯಿತು ಅಂತಂದರೆ ಹಿಟ್ಟಿಗೆ ಅದೇನಾಗ್ಬಿಡತ್ತೆ, ನೀವು ಎಣ್ಣೆಲಿ ಕರಿಯೋದಕ್ಕೆ ಹಾಕಿದಾಗ ಒಡೆದೋಗ್ಬಿಡತ್ತೆ. ಹಾಗಾಗಿ ಇದು ಒಂದನ್ನು ನೀವು ಗಮನ ಇಟ್ಕೋಬೇಕು. ಜೊತೆಗೆ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೋಬೇಕು. ನೀವು ಹಿಟ್ಟಿಗೆ ಈ ಎಣ್ಣೆನ ಕಾದಿರುವಂಥ ಎಣ್ಣೆ ಹಾಕಿದಾಗ ಈ ಥರ ನೊರೆ ಬರಬೇಕು. ಈ ಥರ ನೊರೆ ಬಂದಾಗಲೇ ನಿಮಗೆ ಚಕ್ಲಿ ಆಗ್ಬೋದು, ನಿಪ್ಪಟ್ಟಾಗ್ಬೋದು, ಆ ಗರಿ ಗರಿ ಅನ್ನೋದು ಅಂಥದ್ದು ಬರುವಂಥದ್ದು. ನಿಮ್ಮ ಒಂದು ಆಯ್ಕೆ, ಎಣ್ಣೆನಾದರೂ ಹಾಕ್ಕೋಬೋದು, ತುಪ್ಪ, ಬೆಣ್ಣೆ ಏನು ಬೇಕಾದರೂ ಹಾಕ್ಕೋಬೋದು. ನಾನು ಇಲ್ಲಿ ಎಲ್ಲರಿಗೂ ಒಂದು ಅನುಕೂಲ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಎಣ್ಣೆನೇ ತೋರಿಸ್ತಾ ಇರುವಂಥದ್ದು. ಮೂರು ಕಪ್ಪು ಹಿಟ್ಟಿಗೆ, ಅದು ಚಕ್ಲಿ ಹಿಟ್ಟಾದರೂ ಆಗ್ಬೋದು ಅಥವಾ ನಿಪ್ಪಟ್ಟಿನ ಹಿಟ್ಟಾದರೂ ಆಗ್ಬೋದು, ಮೂರು ಕಪ್ಪು ಹಿಟ್ಟಿಗೆ ಅದೇ ಒಂದು ಕಪ್ಪಲ್ಲಿ ಕಾಲು ಕಪ್ಪಷ್ಟು ಅಥವಾ ಕಾಲು ಕಪ್ಪಿಗಿಂತ ಸ್ವಲ್ಪ ಕಡಿಮೆ ಇದ್ದರೂ ಪರವಾಗಿಲ್ಲ, ಕಾಲು ಕಪ್ಪಷ್ಟು ಎಣ್ಣೆನ ಸ್ವಲ್ಪ ಚೆನ್ನಾಗಿ ಕಾಯಿಸಿ ಆನಂತರ ಈ ಒಂದು ಹಿಟ್ಟಿಗೆ ಸೇರಿಸುವಂಥದ್ದು. ಸೇರಿಸಿದ ನಂತರ ನಾನು ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ, ಯಾಕಂದರೆ ಬಿಸಿ ಇರುತ್ತೆ. ಹಾಗಾಗಿ ಮಿಕ್ಸ್ ಮಾಡಿಕೊಂಡು ಆನಂತರ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕ್ಬಿಟ್ವಿ ಅಂತಂದರೆ ಅದು ತೆಳು ಆಗೋಗ್ಬಿಡತ್ತೆ. ಈ ಒಂದು ಹಿಟ್ಟಿನ ಹದ ಯಾವ ರೀತಿ ಇರಬೇಕಪ್ಪ ಅಂದರೆ ಚಪಾತಿ ಹಿಟ್ಟು ಯಾವ ರೀತಿಯಾಗಿ ನೀವು ಮಿಕ್ಸ್ ಮಾಡ್ಕೊಳ್ತೀರಾ ಆ ಒಂದು ಹದದಲ್ಲಿ ಇರಬೇಕು. ಆದಷ್ಟು ಸ್ವಲ್ಪ ಮಟ್ಟಿಗೆ ಗಟ್ಟಿ ಇದ್ದರೆ ಒಳ್ಳೆಯದು. ತುಂಬ ತೆಳು ಅನ್ನೋ ಥರ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ತೆಳು ಮಾಡಿಕೊಂಡ್ರೆ ಎಣ್ಣೆಗೆ ಹಾಕಿದಾಗ ಕಲಸೋಗ್ಬಿಡತ್ತೆ, ಅಂದರೆ ಒಡೆದೋಗ್ಬಿಡತ್ತೆ. ಆದಷ್ಟು ಚಪಾತಿ ಹಿಟ್ಟಿನ ಹದದಲ್ಲಿ ಇರಲಿ. ಜೊತೆಗೆ ಹಿಟ್ಟನ್ನು ತುಂಬ ಹೊತ್ತು ಮಿಕ್ಸ್ ಮಾಡಿ ನೆನೆಸು ಇಡೋ ಹಾಗಿಲ್ಲ. ನೀವು ಮಿಕ್ಸ್ ಮಾಡಿ ರೆಡಿ ಮಾಡ್ತಾ ಇದ್ದಂಗೆ ರೆಡಿ ಮಾಡಬೇಕು, ಎಣ್ಣೆಯಲ್ಲಿ ಕರಿಬೇಕು. ಹಿಟ್ಟನ್ನು ಕಲಸಿಟ್ಟು ಸುಮಾರು ಹೊತ್ತಾದ್ಮೇಲೆ ಮಾಡಿದ್ರು ಅದರ ರುಚಿ ಕ ಹೋಗುತ್ತೆ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ಇದಕ್ಕೆ ನೀವು ಏನು ನಿಮ್ಮದು ಚಕ್ಲಿ ಒಳ್ಳು ಏನಿರುತ್ತೆ ಆ ಒಂದು ಒಳ್ಳಿಗೆ ಹಾಕ್ಕೊಳ್ಳೋದಕ್ಕೆ ಸೈಜ್ ಎಷ್ಟು ಬೇಕೋ ಅಷ್ಟೆಲ್ಲನೂ ಕೂಡ ರೆಡಿ ಮಾಡಿಕೊಂಡು ಲಾಸ್ಟಲ್ಲಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಒಂದು ಸ್ಪೂನು ನಾರ್ಮಲ್ ತಣ್ಣಗಿರೋ ಎಣ್ಣೆನೇ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಚಕ್ಲಿ ಒಳ್ಳಿಗೆ ಹಾಕಬೇಕಾದ್ರೆ ಅದಕ್ಕೆ ಅಂಟ್ಕೋಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಸ್ವಲ್ಪ ಎಣ್ಣೆನ ಸವರಿ ಈಗ ಅದನ್ನು ನಾನು ಚಕ್ಲಿ ಒಳ್ಳಿಗೆ ಹಾಕ್ಕೊಳ್ತಾ ಇರೋದು. ಚಕ್ಲಿ ಒಳ್ಳಿಗೂ ಕೂಡ ಸ್ವಲ್ಪ ಎಣ್ಣೆನ ಸವರಿ ಆನಂತರ ನೀವು ಏನು ಹಿಟ್ಟು ಮಾಡ್ಕೊಂಡಿರ್ತೀರ ಅದನ್ನು ಚಕ್ಲಿ ಒಳ್ಳಿಗೆ ಹಾಕಿ ಮಾಡಿಕೊಳ್ಳುವಂಥದ್ದು. ಇದನ್ನು ಡೈರೆಕ್ಟು ಎಣ್ಣೆಯಲ್ಲಿ ಬಿಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ಡೈರೆಕ್ಟ್ ಎಣ್ಣೆಗೆ ಬಿಡೋಕ್ಕೆ ಹೋದರೆ ಅದು ಬೆಣ್ಣೆ ಮುರುಗ್ ಥರ ಆಗೋಗ್ಬಿಡತ್ತೆ. ಹಾಗಾಗಿ ನಾನು ಫಸ್ಟು ಒಂದು ಕವರ್ ಮೇಲೆ ಬಿಟ್ಟು ಆ ನಂತರ ನಾನು ಎಣ್ಣೆಗೆ ಕರಿಯುವಂಥದ್ದು. ಒಂದು ಏನಪ್ಪ ಅಂತಂದರೆ ನೀವು ಸ್ಟಾರ್ಟಿಂಗು ಏನು ಹಾಕ್ತೀರಾ ಚಕ್ಲಿ ಹಾಕಬೇಕಾದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಮತ್ತು ಎಂಡಿಂಗ್ ಸ್ಟಾಪ್ ಮಾಡುವಂಥ ಪಾಯಿಂಟ್ ಎರಡನ್ನೂ ಕೂಡ ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ, ಅಂದರೆ ಪಕ್ಕ ಹಿಟ್ಟಿಗೆ ಪ್ರೆಸ್ ಮಾಡಿ ನೀವು ನಂತರ ಎಣ್ಣೆಗೆ ಹಾಕಿದ್ರೆ ಆವಾಗ ಅದು ಓಪನ್ ಆಗೋದಿಲ್ಲ. ಜೊತೆಗೆ ಇನ್ನೊಂದು ಏನಂದರೆ ನೀವು ಈ ಥರ ಚಕ್ಲಿನ ಸುತ್ತಬೇಕಾದ್ರೂ ಕೂಡ ಎಲ್ಲೂ ಕೂಡ ಒಡೆಯೋದಿಲ್ಲ. ಇದು ಹೊಡಿತಾ ಇದೆ ಅಂತ ಅಂದರೆ ನೀವೇನಾದರೂ ಚಕ್ಲಿ ಒಳ್ಳಿಗೆ ಹಾಕಿ ಚಕ್ಲಿನ ಮಾಡ್ಕೋಬೇಕಾದ್ರೆ ಹೊಡಿತಾ ಇದೆ ಅನ್ಬೇಕಾದ್ರೆ ನೀವು ಕಲಸಿರುವಂಥ ವಿಧಾನದಲ್ಲಿ ಸ್ವಲ್ಪ ತುಂಬಾ ಗಟ್ಟಿ ಆಯಿತು ಅನ್ನೋದು ಒಂದಿರುತ್ತೆ. ಆವಾಗ ಒಂದು ಸ್ವಲ್ಪ ಒಂದೇ ಒಂದು ಸ್ವಲ್ಪದಷ್ಟು ನೀರನ್ನು ಮಿಕ್ಸ್ ಮಾಡಿಕೊಂಡು ಚೂರು ಹಿಟ್ಟನ್ನು ಮಾಡ್ಕೋಬೇಕಾಗತ್ತೆ. ಇದು ಸಣ್ಣ ಪುಟ್ಟ ಕರೆಕ್ಷನ್ಗಳು ನಾವು ಮಾಡಬೇಕಾಗಿರೋವಂಥದ್ದು. ತುಂಬ ಅಂದರೆ ತುಂಬ ರುಚಿಯಾಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೀವೇ ಹೇಳ್ತೀರಾ. ಹಾಗೆ ನಾನು ಮನೆಯಲ್ಲೇ ಇನ್ಸ್ಟೆಂಟಾಗಿ ಯಾವ ರೀತಿಯಾಗಿ ಚಕ್ಲಿ ನಿಪ್ಪಟ್ಟು ಕೂಡ ಮಾಡ್ಕೋಬೋದು ಅಂತಲೂ ಕೂಡ ತೋರಿಸಿದ್ದೀನಿ. ಅದರಲ್ಲಿ ನಾನು ನಿಪ್ಪಟ್ಟಿಗೆ ಮೈದಾ ಹಿಟ್ಟನ್ನು ಕೂಡ ಬಳಸಿದ್ದೀನಿ. ಬಟ್ ಈ ಒಂದು ರೆಡಿ ಮಿಕ್ಸ್ ಪೌಡರ್ ನಾನು ಏನು ಮಾಡಿದ್ದೀನಿ, ಇದರಲ್ಲಿ ಯಾವುದೇ ಕಾರಣಕ್ಕೂ ಒಂದೇ ಒಂದು ಸ್ಪೂನಷ್ಟು ಕೂಡ ಮೈದಾ ಹಿಟ್ಟನ್ನು ಬಳಸಿಲ್ಲ. ಬಳಸದೆ ಮಾಡಿರುವಂತಹ ರೆಡಿ ಮಿಕ್ಸ್ ಪೌಡರ್ ಇದು ನಿಮ್ಮೆಲ್ಲರ ಒಂದು ಕೋರಿಕೆ ಆಗಿತ್ತು. ಹಬ್ಬಕ್ಕೆ ಚಕ್ಲಿ ನಿಪ್ಪಟ್ಟು ಈಸಿಯಾಗಿ ನಮಗೆ ಬೇಗ ಬೇಗ ಮಾಡ್ಕೊಳ್ಳೋದಕ್ಕೆ ಒಂದು ಹೇಳಿ ಸುಷ್ಮಾ ಅಂತ. ಹಾಗಾಗಿ ನಿಮಗೋಸ್ಕರ ಅಂತಲೇ ನಾನು ರೆಡಿ ಮಿಕ್ಸ್ ಪೌಡರ್ನೇ ತಯಾರಿಸಿದ್ದೀನಿ. ಈಗ ಇಲ್ಲಿ ನೀವು ನೋಡ್ಬೋದು ನನ್ನ ಚಕ್ಲಿ ಎಲ್ಲನೂ ಕೂಡ ಮಾಡಿಟ್ಕೊಂಡಿದ್ದಾಯಿತು. ಸ್ಟಾರ್ಟಿಂಗ್ ಪಾಯಿಂಟ್ ಮತ್ತು ಎಂಡಿಂಗ್ ಪಾಯಿಂಟ್ ಎರಡನ್ನೂ ಕೂಡ ಸ್ವಲ್ಪ ಪ್ರೆಸ್ ಮಾಡಿದ್ದೀನಿ. ಆನಂತರ ಇಲ್ಲಿ ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಸ್ವಲ್ಪ ಹಿಟ್ಟನ್ನು ಕೂಡ ಹಾಕಿದ್ದೀನಿ. ಹಾಕಿದ ನಂತರ ಅದು ಚೆನ್ನಾಗಿ ಕಾದಿದೆ ಅಂತ ಗೊತ್ತಾದ ಮೇಲೆ ನಾನಿವಾಗ ಮಾಡಿಟ್ಕೊಂಡಿರೋಂಥ ಚಕ್ಲಿನ ಹಾಕ್ತಾಯಿದ್ದೀನಿ. ನಿಮ್ಗೇನಾದರೂ ಈ ಥರ ಕೈಯಲ್ಲಿ ಇಟ್ಕೊಂಡು ಬಿಡೋದು ಕಷ್ಟ ಆಗುತ್ತೆ ಅಂತಂದರೆ ಒಂದು ಕವರ್ ಮೇಲೆ ನೀವೇನು ಹಾಕ್ಕೊಂಡಿರ್ತೀರ ಅದನ್ನು ಒಂದು ಮಡ್ಚೆಕಾಯಿ ಥರದ್ದು ಅಥವಾ ಜಾಲರಿ ಕಾಯಿ ಏನಿರುತ್ತೆ ಅದರೊಳಗಡೆ ನೀವು ಶಿಫ್ಟ್ ಮಾಡಿಕೊಂಡು ನಂತರ ನಿಧಾನಕ್ಕೆ ಎಣ್ಣೆಯಲ್ಲಿ ಕೂಡ ಬಿಡ್ಬೋದು. ಈ ರೀತಿಯೂ ಕೂಡ ಬಿಡ್ಬೋದು. ಈ ಚಕ್ಲಿಯಲ್ಲಿ ಬೆಂದಿರೋದು ಹೇಗೆ ಗೊತ್ತಾಗುತ್ತೆ ಅಂತ ತಿಳ್ಕೊಬೇಕು ಅಂತಂದರೆ ನೀವು ಸ್ಟಾರ್ಟಿಂಗ್ ಹಾಕ್ದಾಗ ನೀವು ನೋಡ್ಬೋದು ನೊರೆ ಎಷ್ಟು ಬರುತ್ತೆ ಅಂತ. ಜೊತೆಗೆ ಚಕ್ಲಿಗಳು ತೇಲ್ತಾ ಇರುತ್ತೆ. ಚಕ್ಲಿ ಆಗ್ಬೋದು, ನಿಪ್ಪಟ್ಟು ಆಗ್ಬೋದು, ಇವೆರಡೂ ಕೂಡ ಅಷ್ಟೇ. ಸ್ಟಾರ್ಟಿಂಗ್ ನೀವು ಹಾಕಿದಾಗ ನೊರೆ ಜಾಸ್ತಿ ಬರುತ್ತೆ, ನಂತರ ತೇಲ್ತಾ ಇರುತ್ತೆ. ಇದು ಚೆನ್ನಾಗಿ ಬೆಂದಿದೆ ಅನ್ನೋದು ಗೊತ್ತಾಗಬೇಕು ಅಂತಂದರೆ ನೊರೆ ಕಡಿಮೆ ಆಗುತ್ತೆ. ಜೊತೆಗೆ ಚಕ್ಲಿಗಳು ಕೆಳಗಡೆ ಅಂದರೆ ಬ ಎಣ್ಣೆ ಹಾಕಿರುವಂಥ ತ ಏನು ಕಡಾಯಿ ಇರುತ್ತೆ ತಳಭಾಗಕ್ಕೆ ಹೋಗಿ ಕೂರುತ್ತೆ. ಮತ್ತು ಇನ್ನೂ ಒಂದು ಹೇಳಬೇಕು ಅಂತಂದರೆ ಹಾಕಿದ ತಕ್ಷಣ ಚಕ್ಲಿ ಆಗ್ಬೋದು ನಿಪ್ಪಟ್ಟಾಗ್ಬೋದು, ಹಾಕಿದ ತಕ್ಷಣ ನೀವು ಯಾವುದೇ ಕಾರಣಕ್ಕೂ ಅದನ್ನು ತಿರುಗಿಸೋದಕ್ಕೆ ಹೋಗಬಾರ್ದು. ಆ ನೊರೆ ಕಂಪ್ಲೀಟ್ ನೀವು ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟ್ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅಂದಮೇಲೆ ಆ ನಂತರ ನೀವು ಇನ್ನೊಂದು ಸೈಡು ತಿರುವು ಹಾಕಿ ಅದನ್ನು ಬೇಯೋದಕ್ಕೆ ಬಿಟ್ಟು, ಆಗ ಕಂಪ್ಲೀಟ್ ಇನ್ನೂ ಕೂಡ ನೊರೆ ಕ ಏನು ಮೇಲ್ಗಡೆ ನೊರೆ ಥರ ಬರ್ತಾ ಇರುತ್ತೆ ಅದು ಕಡಿಮೆ ಆಗುತ್ತೆ. ತೇಲ್ತಾ ಇರುವಂಥ ಚಕ್ಲಿ ಎಲ್ಲ ಹೋಗಿ ತಳಭಾಗಕ್ಕೆ ಕೂರುತ್ತೆ. ಆಗ ಅದು ಬೆಂದಿದೆ ಅನ್ನೋದು ಗೊತ್ತಾಗುವಂಥದ್ದು. ಮತ್ತು ಬಿಸಿಯಲ್ಲಿ ನೀವು ತಿಂದಾಗಲೂ ಕೂಡ ಕೆಲವೊಂದು ಟೈಮಲ್ಲಿ ಅದು ಬೆಂದಿದೆಯಾ ಇಲ್ವಾ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಫಸ್ಟು ಒಂದು ಚಕ್ಲಿನ ನೀವು ಎಣ್ಣೆಯಲ್ಲಿ ಬಿಟ್ಟು ಅದು ಎಲ್ಲೂ ಒಡೆದಿಲ್ಲ, ಜೊತೆಗೆ ಚೆನ್ನಾಗಿ ಬೆಂದಿರೋ ಅಂಥದ್ದು ನಿಮಗೆ ಗೊತ್ತಾಯಿತು ಯಾವ ರೀತಿ ಬೇಯಿಸ್ಕೋಬೇಕು ಅಂತ ಆದಮೇಲೆ ನೀವು ನೆಕ್ಸ್ಟು ಈ ಥರ ಮೂರು ನಾಲ್ಕು ಹಾಕ್ತಾ ಬೇಯಿಸ್ಕೊಳ್ಳಿ. ನೋಡ್ತಾ ಇದ್ದೀರಲ್ವಾ ಯಾವ ರೀತಿಯಾಗಿ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇರುತ್ತೆ, ಆ ನಂತರ ನೆಕ್ಸ್ಟ್ ಹೇಗೆ ಹೋಗುತ್ತೆ, ನಾನು ಹೇಗೆ ಅದನ್ನು ಮ ತಿರುವಾಕ್ತಾ ಇದ್ದೀನಿ ಅಂತ. ಇದಿಷ್ಟೇ ಫ್ರೆಂಡ್ಸ್, ತುಂಬ ಈಸಿ. ನೀವು ಏನನ್ನು ಕೂಡ ಇದಕ್ಕೆ ಆ್ಯಡ್ ಮಾಡೋ ಹಾಗಿಲ್ಲ, ಎಣ್ಣೆ ಒಂದೇ ನೀವು ಇದಕ್ಕೆ ಮಿಕ್ಸ್ ಮಾಡಿ ಮಾಡಬೇಕಾಗಿರೋ ಅಂಥದ್ದು. ಇಷ್ಟೇ. ನೋಡೋದಕ್ಕೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆಯೋ ತಿನ್ನೋದಕ್ಕೂ ಅಷ್ಟೇ ರುಚಿಯಾಗೂ ಕೂಡ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಗರ್ಗರಿಯಾಗಿ ಸೌಂಡ್ ಬರ್ತಾ ಇದೆ ಅಂತ ಹೇಳಿ. ನಾವು ತಿನ್ನಬೇಕಾದ್ರೆ ಅದು ಗರ್ಗರಿಯಾಗಿ ಕರುಮ್ ಕುರುಮ್ ಅನ್ಬೇಕು, ಕಟುಮ್ ಕುಟುಮ್ ಅನ್ಬಾರ್ದು. ಆವಾಗಲೇ ನಮಗೆ ಮಾಡಿರುವಂತಹ ಹದ ಸರಿಯಾಗಿದೆ ಅಂತ. ಈಗ ನೆಕ್ಸ್ಟು ನಾನು ರೆಸಿಪಿ ತೋರಿಸ್ತಾ ಇರೋದು ಇದು ಬಂದು ನಿಪ್ಪಟ್ಟು ಮಸಾಲ ಪೌಡರ್ದು. ಇದು ಕೂಡ ಆಲ್ಮೋಸ್ಟ್ ಆಲ್ ಎಲ್ಲ ರೆಡಿ ಇರುತ್ತೆ. ಅದರೊಳಗಡೆ ಕಡಲೆಕಾಯಿ ಬೀಜದಿಂದ ಇದು ಜೊತೆಗೆ ಸ್ವಲ್ಪ ಅಜ್ವಾನನೂ ಕೂಡ ನಾನು ಆ್ಯಡ್ ಮಾಡಿದ್ದೀನಿ, ಓಮ್ ಕಾಳು. ಯಾಕಂದರೆ ಚಕ್ಲಿಗೆ ನಾವು ಜೀರಿಗೆ ಹಾಕಿರೋದ್ರಿಂದ ಎಣ್ಣೆಲಿ ಕರೆದು ತಿಂದಾಗ ಆ ಒಂದು ಏನು ಎಣ್ಣೆಣ್ಣೆ ಫೀಲ್ ಆಗುತ್ತೆ ಅಥವಾ ಗ್ಯಾಸ್ಟ್ರಿಕ್ ಆಗುತ್ತೆ. ಸುಮಾರು ಜನಕ್ಕೆ ಎಣ್ಣೆ ಪದಾರ್ಥ ತಿಂದಾಗ ಆ ಥರ ಫೀಲ್ ಆಗುತ್ತೆ. ಹಾಗಾಗಿ ಚಕ್ಲಿಗೆ ನಾವು ಜೀರಿಗೆ ಆ್ಯಡ್ ಮಾಡಿರ್ತೀವಿ. ನಿಪ್ಪಟ್ಟಿಗೆ ಸ್ವಲ್ಪ ಓಮ್ ಕಾಳನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿರುವಂಥದ್ದು. ಹಾಗೆ ಕಡಲೆಕಾಯಿ ಬೀಜದ ಪೌಡರ್ ಮಾಡಿ ನಾನು ಸೇರಿಸಿರ್ತೀನಿ. ಇದಕ್ಕೂ ಅಷ್ಟೇ ಆಲ್ರೆಡಿ ಹೇಳ್ದಾಗೆ ಮೂರು ಕಪ್ಪಿಗೆ ಹಿಟ್ಟಿಗೆ ಮೂರು ಕಪ್ಪು ನಿಪ್ಪಟ್ಟು ಹಿಟ್ಟು ಏನಿರುತ್ತೆ ರೆಡಿ ಮಿಕ್ಸ್ ಪೌಡರ್, ಇದಕ್ಕೆ ನಾವು ಒಂದು ಕಾಲು ಕಪ್ಪು ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಪ ಎಣ್ಣೆನ ಯೂಸ್ ಮಾಡಿದ್ರೂ ಪರವಾಗಿಲ್ಲ, ಚೆನ್ನಾಗಿ ಕಾಯಿಸಿ ಆ ಒಂದು ಹಿಟ್ಟಿಗೆ ಸೇರಿಸ್ಕೊಳ್ಳುವಂಥದ್ದು. ಇದಕ್ಕೆ ಉಪ್ಪನ್ನು ಕೂಡ ನಾನು ಆ್ಯಡ್ ಮಾಡಿರ್ತೀನಿ. ನಿಮಗೆ ಏನಾದರೂ ಉಪ್ಪು ಸ್ವಲ್ಪ ಕಡಿಮೆ ಅನಿಸ್ತು ಅಂದರೆ ನೀವು ಟೇಸ್ಟ್ ನೋಡಿ ಮತ್ತೆ ಆ್ಯಡ್ ಮಾಡ್ಕೋಬೋದು. ಬಟ್ ಎಲ್ಲನೂ ಕೂಡ ರೆಡಿಯಾಗಿ ಇರುವಂಥದ್ದು.
ಈ ನಂತರ ನಾನು ಇದನ್ನು ಕೂಡ ಸೇಮ್ ಡಿಟೋ ಚಪಾತಿ ಹಿಟ್ಟಿನ ಹದ ಏನಿದೆ ಅದಕ್ಕೂ ಸ್ವಲ್ಪ ಇದನ್ನು ಗಟ್ಟಿಯಾಗಿ ಕಲಿಸ್ಕೊಳ್ಳೋದು ಒಳ್ಳೆಯದು. ನಿಪ್ಪಟ್ಟು ಯಾವುದೇ ಕಾರಣಕ್ಕೂ ತೆಳು ಮಾತ್ರ ಆಗಬಾರ್ದು, ಇದು ಸ್ವಲ್ಪ ಗಟ್ಟಿ ಇದ್ರೇ ಒಳ್ಳೆಯದು. ಇದನ್ನು ಎಲ್ಲನೂ ಕೂಡ ನಾನು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದ ನಂತರ ಸ್ವಲ್ಪ ಎಣ್ಣೆ ಮಾಡಿಕೊಂಡು ಕೈನ ಒದ್ದೆ ಮಾಡಿಕೊಂಡು ಆ ಎಣ್ಣೆಯಲ್ಲಿ ನಾನು ಉಂಡೆಗಳನ್ನ ಕಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಮಸಾಲ ನಿಪ್ಪಟ್ಟು ಥರ ಮಾಡ್ಕೊಳ್ತೀನಿ ಅಂತಂದರೆ ಸ್ವಲ್ಪ ಬೆಳ್ಳುಳ್ಳಿ ಜೊತೆಗೆ ಕರಿಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಕರಿಬೇವು ಸೊಪ್ಪು ಆ್ಯಡ್ ಮಾಡಿಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿನ ಸ್ವಲ್ಪ ತರ್ತರಿಯಾಗಿ ರುಬ್ಬಿ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡ್ರೂ ಕೂಡ ಅದರ ಒಂದು ರುಚಿ ಗಮನೆ ಬೇರೆ ಥರ ಬರುತ್ತೆ. ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡಿಲ್ಲ, ಯಾಕಂದರೆ ನಿಮಗೆ ಇಷ್ಟ ಇದ್ದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಇಷ್ಟೇ ಸಾಕು ಅಂದರೂ ಹೀಗೆ ಕೂಡ ಮಾಡ್ಕೋಬಹುದು ಅಂತ. ಹಿಂಗೆ ನೋಡ್ಬೋದು ಕಡಲೆಕಾಯಿ ಬೀಜ ಎಲ್ಲನೂ ಕೂಡ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಮೆಣಸಿನ್ಕಾಯಿನೂ ಕೂಡ ನಾನಿಲ್ಲಿ ಪೌಡರು ಕೂಡ ಹಾಕಿದ್ದೀನಿ, ಸ್ವಲ್ಪ ತರಿ ತರಿಯಾಗಿ ಕೂಡ ಪೌಡ್ರು ಮಾಡಿನೂ ಕೂಡ ಆ್ಯಡ್ ಮಾಡಿರೋ ಅಂಥದ್ದು. ಇದು ನಿಮಗೆ ಅಂದರೆ ದಪ್ಪ ಯಾವ ರೀತಿಯಾಗಿ ಬೇಕು ಅಂತ ನೋಡ್ಕೊಳ್ಳಿ. ಸ್ಟಾರ್ಟಿಂಗ್ ಸ್ವಲ್ಪ ತೆಳುವಾಗಿದ್ರೇ ಒಳ್ಳೆಯದು, ತುಂಬ ಗಟ್ಟಿ ಅಂದರೆ ಮಂದ ಮಾಡ್ಕೊಳಕ್ಕೆ ಹೋಗಬೇಡಿ, ಮೀಡಿಯಮ್ಮಾಗಿ ನೀವು ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಇದನ್ನು ನಾರ್ಮಲ್ ಹಪ್ಪಳ ಎಲ್ಲ ಏನು ಪ್ರೆಸ್ ಮಾಡ್ತೇವೆ ಮಷಿನ್, ಆ ಒಂದು ಮಷಿನಲ್ಲಿ ನಾನು ಪ್ರೆಸ್ ಮಾಡ್ಕೊಂಡಿರೋ ಅಂಥದ್ದು. ಈಗ ಇದನ್ನು ನಾನು ಫಸ್ಟು ಸ್ವಲ್ಪ ಒಂದೆರಡನ್ನು ನಾನು ಎಣ್ಣೆಯಲ್ಲಿ ಕರೆದು ನೋಡ್ತಾ ಇದ್ದೀನಿ, ಯಾಕೆ ಅಂತಂದರೆ ಏನಾದರೂ ಓಪನ್ ಆಗಿಬಿಡತ್ತಾ ಇಲ್ವಾ ಅಂತ ಹೇಳಿ. ಕೆಲವೊಂದು ಟೈಮಲ್ಲಿ ಒಂದು ಸ್ವಲ್ಪ ಉಬ್ಬಿದಂಗೆ ಆಗುತ್ತೆ, ಆಗ ನೀವು ಒಂದು ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರು ನಡೆಯುತ್ತೆ. ಅಥವಾ ಇದನ್ನು ನೀವು ಪ್ರೆಸ್ ಮಾಡಿದ ನಂತರ, ಅಂದರೆ ಏನು ಹಸಿ ಹಿಟ್ಟನ್ನು ನೀವು ಒಂದು ಪ್ರೆಸ್ಸಿಂಗ್ ಮಷಿನಲ್ಲಿ ಪ್ರೆಸ್ ಮಾಡಿರ್ತೀರ, ಪ್ರೆಸ್ ಮಾಡಿದ ನಂತರ ಒಂದು ಟೂತ್ ಪಿಕ್ ಅಥವಾ ಒಂದು ಸ್ಪೂನಿಂದ ಅಲ್ಲಲ್ಲಲ್ಲಿ ಒಂದೊಂದು ಡಾಟ್ ಡಾಟ್ ಥರ ನೀವು ಹೋಲ್ ಮಾಡಿಕೊಂಡು ಆನಂತರ ಈ ರೀತಿ ಎಣ್ಣೆಯಲ್ಲಿ ಕರಿಯೋದಕ್ಕೆ ಹಾಕ್ಕೊಳ್ಳಿ. ಇದನ್ನು ಅಷ್ಟೇ ಸ್ಟಾರ್ಟಿಂಗ್ ಹಾಕಿದ ತಕ್ಷಣ ನೀವು ಯಾವುದೇ ಕಾರಣಕ್ಕೂ ತಿರ್ ಅದನ್ನು ಟರ್ನ್ ಮಾಡೋದಕ್ಕಾಗಲಿ ಇದು ಮಾಡೋದಕ್ಕೋ ಅಂದರೆ ಮಿಕ್ಸ್ ಮಾಡೋದಕ್ಕಾಗಲಿ ಹೋಗಬೇಡಿ. ಒಂದು ಸ್ವಲ್ಪ ಹೊತ್ತು ಅದು ಬೇಯಬೇಕು ಚೆನ್ನಾಗಿ. ನೀವೇ ನೋಡಿದ್ರಿ ಅಲ್ವಾ, ಅದು ಎಣ್ಣೆಲಿ ಹಾಕಿದಾಗ ಯಾವ ರೀತಿಯಾಗಿ ನೊರೆ ನೊರೆ ಥರ ಬರುತ್ತೆ, ನೊರೆ ಸ್ವಲ್ಪ ಕಡಿಮೆ ಆಗಬೇಕು. ಹಾಗೆ ನಾನು ಇಲ್ಲಿ ಕೂಡ ತೋರಿಸ್ತಾ ಇದ್ದೀನಿ, ಈ ಥರ ಒಂದು ಸ್ಪೂನ್ ಸಹಾಯದಿಂದ ನೀವು ಸ್ವಲ್ಪ ಹೋಲ್ ಮಾಡಿಕೊಂಡು ಕೂಡ ಹಾಕೋಬೋದು. ಆವಾಗ ನೀಟಾಗಿ ಮಧ್ಯದಲ್ಲೆಲ್ಲನೂ ಕೂಡ ಅದು ತುಂಬ ಚೆನ್ನಾಗಿ ಬೇಯುತ್ತೆ. ಆ ಥರ ಕೆಲವೊಂದು ಈ ಥರ ಹೋಲ್ ಮಾಡ್ಕೊಂಡು ಹಾಕಿದರೂ ಕೂಡ, ಇಲ್ಲ ನಾವು ಹಾಗೆ ಮಾಡ್ತೀವಿ ಅಂದರೂ ಕೂಡ ಮಾಡ್ಕೋಬೋದು. ಬಟ್ ನಿಜವಾಗ್ಲೂ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಇದನ್ನು ಮಾಡಿ ನಾನು ಅಮ್ಮ ಹಂಗೆಲ್ಲ ಕೊಟ್ಟು ತಿಂದು ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ ಮೇಲೇ ಈ ಥರ ಒಂದು ರೆಡಿ ಮಿಕ್ಸ್ ಪೌಡರ್ನ ನಾನು ನಿಮಗೆ ಕೊಡಬಹುದು ಅನ್ನೋ ಒಂದು ನಂಬಿಕೆ ಬಂದ ಮೇಲೇ ನಾನು ಮಾಡಿರೋದು. ಬಟ್ ನಿಮ್ಮ ಒಂದು ಫೀಡ್ಬ್ಯಾಕ್ ನಿಮ್ಮ ಮನೆಯಲ್ಲಿ ಮಾಡಿ ಯಾವ ರೀತಿ ಬರುತ್ತೋ ಕಾಯ್ತಾ ಇದ್ದೀನಿ, ಫೀಡ್ಬ್ಯಾಕ್ ಯಾವ ರೀತಿಯಾಗಿ ಕೊಡ್ತೀರಾ ಅಂತ. ಇದು ನಾನು ಆಲ್ರೆಡಿ ಹೇಳ್ದಾಗೆ ಜಾಮೂನ್ ಹಿಟ್ಟಿನ ಥರನೇ ಇದು, ನೀವು ಕಲಸುವಂತಹ ಅಂದರೆ ಮಿಕ್ಸ್ ಮಾಡುವಂತಹ ಹದದಲ್ಲಿ ಇರುತ್ತೆ. ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಎಣ್ಣೆಯಲ್ಲಿ ಹಾಕಿದಾಗ ಬೇರೆ ಥರನೇ ಬರುತ್ತೆ. ಅಥವಾ ಬೇಯಿಸುವಂತಹ ವಿಧಾನನೂ ಕೂಡ ನೀವು ಸರಿಯಾಗಿ ನೋಡ್ಕೋಬೇಕು. ತುಂಬ ಹುರಿ ಜಾಸ್ತಿ ಇಟ್ಟು ಕೂಡ ಬೇಯಿಸೋಕೆ ಹೋಗಬಾರ್ದು, ಆದಷ್ಟು ಮೀಡಿಯಮ್ ಹುರಿ ಇರಬೇಕು. ತುಂಬ ಹುರಿ ಇಟ್ಬಿಟ್ರೆ ನೀವು ಮೇಲೆ ಬೆಂದಿರುತ್ತೆ, ಒಳಗಡೆ ಅದು ಹಿಟ್ಟಿಟ್ಟಾಗಿರುತ್ತೆ. ಹಾಗಾಗಿ ಸ್ವಲ್ಪ ಸಣ್ಣ ಹುರಿಯಲ್ಲಿ ಮೀಡಿಯಮ್ ಹುರಿಯಲ್ಲಿ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಫೈನಲಿ ತುಂಬ ಈಸಿಯಾಗಿ ನಿಮ್ಮೆಲ್ಲರಿಗೂ ಕೂಡ ಒಂದು ಮನೆಯಲ್ಲಿ ಆರಾಮ್ಸಾಗಿ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ನುವಂತಹ ಒಂದು ರೆಡಿ ಮಿಕ್ಸ್ ಪೌಡರ್ನ ನಾನು ಸಿರಿಮನೆ ಕಡೆಯಿಂದ ಕೊಡ್ತಾಯಿದ್ದೀನಿ. ಯಾರಿಗೆಲ್ಲ ಬೇಕೋ WhatsApp ನಂಬರ್ ಮುಖಾಂತರ ಆರ್ಡ್ರು ಮಾಡ್ಕೋಬೋದು. ಅರ್ಧ ಕೆ ಜಿನೂ ಕೂಡ ಕೊಡ್ತೀವಿ. ಹಾಗೆ ಕೊರಿಯರ್ ಚಾರ್ಜು ಕೂಡ ಸಪ್ರೇಟ್ ಇರುತ್ತೆ. All over Karnataka courier charge forty five rupees ಇರುತ್ತೆ. ಕರ್ನಾಟಕದಿಂದ ಹೊರಗಡೆ ನಿಮ್ಮ ಊರಿನ ಪ್ರಕಾರ ಕೊರಿಯರ್ ಚಾರ್ಜ್ ಇರುತ್ತೆ. ಈಗ ಇದು ಎಷ್ಟು ಕ್ರಿಸ್ಪಿಯಾಗಿದೆ, ಗರಿಯಾಗಿದೆ ಅನ್ನೋದನ್ನ ಕೂಡ ನಾನು ಇಲ್ಲಿ ಒಂದನ್ನು ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ನಿಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹ ಸದಾ ಹೀಗೆ ನಿಮ್ಮ ಸಿರಿಮನೆ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching. Bye bye.